Hi friends, welcome back to Arsikere Arun YouTube channel. ಇವತ್ತು ನನ್ನ ಮಗಳನ್ನ ಬೆಂಗಳೂರು ಏರ್ಪೋರ್ಟ್ಗೆ ಡ್ರಾಪ್ ಮಾಡಬೇಕಾಯ್ತು. ಅದಕ್ಕೋಸ್ಕರ ಲಗೇಜ್ ಎಲ್ಲ ಫುಲ್ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀವಿ ಒಂದು ತಿಂಗಳಿಂದ. ಏನಕ್ಕೆ ಅಂದರೆ ಎಜುಕೇಷನ್ ಪರ್ಪಸ್ ಮೇಲೆ ನನ್ನ ಮಗಳು ರಷ್ಯಾಗೆ ಹೋಗ್ತಿದ್ದಾಳೆ. ಹಾಗಾಗಿ ಹೊರಟಿದ್ದು. ಕ್ಯಾಬ್ ಕೂಡ ಅಷ್ಟೊತ್ತಿಗೆ ಬಂದಿತ್ತು, ಕ್ಯಾಬಲ್ಲಿ ಹೊರಟು. ಆಲ್ರೆಡಿ ಇನ್ನೇನು ಏರ್ಪೋರ್ಟ್ ಕೂಡ ರೀಚ್ ಆಗೇ ಬಿಟ್ವು. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟು. ತುಂಬ ಸರಿ ಬಂದಿದ್ದು ಏರ್ಪೋರ್ಟ್ಗೆ, ಬಟ್ ಒಳಗಡೆ ಎಲ್ಲ ಬಂದಿರಲಿಲ್ಲ. ಡ್ಯೂಟಿ ಮೇಲೆ ಬರ್ತಾಯಿದ್ದು, ಔಟ್ಸೈಡ್ ಬಂದು ಹಂಗೆ ಡ್ಯೂಟಿ ಮುಗಿಸ್ಕೊಂಡು ಹೋಗ್ತಾಯಿದ್ದು. ಫಸ್ಟ್ ಟೈಮು ಇವತ್ತು ಏರ್ಪೋರ್ಟ್ ಒಳಗಡೆ ಹೋಗ್ತಾಯಿದ್ವಿ. ಒಳಗಡೆ ಅಂದರೆ ಫುಲ್ ಒಳಗೆ ಬಿಡಲ್ಲ, ವಿಸಿಟರ್ಸ್ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಮಾತ್ರ ಬಿಡ್ತಾರೆ. ಬಟ್ ನೋಡೋಣ ಬನ್ನಿ ಏರ್ಪೋರ್ಟ್ ಹೆಂಗಿದೆ ಅಂತ. ನಾವು ಕೂಡ ಯಾವತ್ತೂ ಹೋಗಿಲ್ಲ, ಫಸ್ಟ್ ಟೈಮು ನಮ್ಮ ಬೆಂಗಳೂರಿನ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನೋಡ್ತಿರೋದು. ನಿಜವಾಗ್ಲೂ ಏರ್ಪೋರ್ಟ್ ಮಾತ್ರ ಅನ್ಬಿಲೀವಬಲ್ಲು, ನಂಬೋಕ್ಕೆ ಆಗಲ್ಲ ಈ ಥರ ಇದೆ ಅಂತ ನಮಗೆ ಗೊತ್ತಿರಲಿಲ್ಲ. ಏರ್ಪೋರ್ಟ್ ಕೂಡ ಬಂದು ನನ್ನ ಮಗಳು ಕೂಡ ಹೋಗಿ ಟ್ರಾಲಿ ತಳ್ಕೊಂಬಂದ್ಲು, ಲಗೇಜೆಲ್ಲ ಹಾಕ್ಕೊಂಡು ಹೋಗೋಣ ಅಂತ. ಸರಿ, ಅಷ್ಟೊತ್ತಿಗೆ ನಾನು ಎಲ್ಲ ಎರಡು ಸೂಟ್ ಕೇಸು ಬ್ಯಾಗು ಎಲ್ಲ ಟ್ರಾಲಿಗೆ ಹಾಕಿದೆ. ಸರಿ, ನನ್ನ ಮಗಳು ವೀಡಿಯೋ ಮಾಡ್ಕೊಂಡು ಮುಂದೆ ಹೋಗ್ತಾಯಿದ್ಲು, ನಾನು ಹಂಗೆ ಟ್ರಾಲಿ ತಳ್ಕೊಂಡು ಬಂದೆ ಹಿಂದೆನೆ. ಮಿಸಸ್ ಕೂಡ ಮುಂದೆ ಹೋದರು. ಮಿಸಸ್ ಮುಂದೆ ರೋಡ್ ಕ್ರಾಸ್ ಮಾಡ್ತಿದ್ದಾರೆ, ನಾವು ಇಲ್ಲೇ ನಿಂತ್ಕೊಂಡು ಅಷ್ಟೊತ್ತಿಗೆ ಯಾವುದೋ ಕಾರ್ ಬರ್ತಾಯಿದೆ ಅಂತ. ಆಲ್ಮೋಸ್ಟ್ ಸಿಂಗಲ್ ಸೂಟ್ ಕೇಸ್ ಇರೋರು ಹಂಗೆ ವೀಲ್ ಚೇರ್ ಹಂಗೆ ತಳ್ಕೊಂಡು ಹೋಗ್ಬಿಡ್ತಾರೆ. ಬಟ್ ಎರಡು ಮೂರು ಇರೋರು ತಳ್ಕೊಂಡು ಹೋಗೋಕ್ಕಾಗಲ್ಲ, ಹಂಗಾಗಿ ಟ್ರಾಲಿ ಯೂಸ್ ಮಾಡಬೇಕಾಗತ್ತೆ. ನಿಜವಾಗ್ಲೂ ಏರ್ಪೋರ್ಟಲ್ಲಿ ಫುಲ್ ಸೆಕ್ಯೂರಿಟಿ ಇದೆ ಅಂತಲೇ ಹೇಳ್ಬೋದು. ನಾನು ಅಷ್ಟೊತ್ತಿಗೆಲ್ಲ ಲಗೇಜ್ ಹತ್ರ ಕುತ್ಕೊಂಡಿದ್ದೆ. ನನ್ನ ಮಗಳು ನಮ್ಮ ವೈಫು ಇಬ್ಬರೂ ಎಲ್ಲ ರೌಂಡ್ ಹಾಕ್ಕೊಂಡು ಹೋದರು, ನೋಡ್ಕೊಂಬರ್ತೀವಿ ಅಂತ. ನಾನು ಹಂಗೆ ನಮ್ಮ ಫ್ರೆಂಡ್ ಫ್ಯಾಮಿಲಿ ಕೂಡ ಇನ್ನೂ ಯಾರು ಬಂದಿರಲಿಲ್ಲ, ನಾವೇ ಫಸ್ಟ್ ವಿಸಿಟ್ ಆಗಿದ್ದು. ಎಲ್ಲ 5 ಗಂಟೆಗೆ ಬರಬೇಕಂತ ಹೇಳಿದರು, ನಾವು ಆಲ್ಮೋಸ್ಟ್ 3 ಗಂಟೆಗೆಲ್ಲ ಬಂದ್ಬಿಟ್ಟು. ಯಾಕಂದರೆ ನಿನ್ನೆ ಟ್ರಾಫಿಕ್ ಕೂಡ ತುಂಬ ಕಮ್ಮಿ ಇತ್ತು, 1.5 ಅವರ್ಗೆಲ್ಲ ರೀಚ್ ಆಗಿಬಿಟ್ಟು. ಸರಿ, ಇನ್ನೇನು ಅವರು ಕೂಡ ಬಂದೇ ಬಿಟ್ಟರು. ನಾವು ಬಂದು ಒಂದು ಹಾಫ್ ಆನ್ ಅವರ್ಗೆ ಕಾರಿಂದ ಇಳಿತಾ ಇದ್ದಾರೆ. ಅಷ್ಟೊತ್ತಿಗೆ ನಾವು ಕೂಡ ಹೋದೋ. ನನ್ನ ಮಗಳು ಕೂಡ ಬಂದು ಅವಳ ಫ್ರೆಂಡು ಕಾರಿಂದ ಇಳಿತಾ ಇದ್ಲಲ್ಲ, ವೀಡಿಯೋ ಮಾಡ್ತಾಯಿದ್ಲು. ಅವರು ಅಷ್ಟೊತ್ತಿಗೆ ಕಾರ್ ಪಾರ್ಕ್ ಮಾಡಿ ಬರ್ತೀನಿ, ಲಗೇಜ್ ಹತ್ರ ಅಲ್ಲಿ ತಗೊಂಡೋಗಿ ಅಂದರು. ಸರಿ ಆಯ್ತಂತ ನಾವೆಲ್ಲ ಲಗೇಜೆಲ್ಲ ಇಳಿಸಿ ಪ್ಯಾಕ್ ಗಾಡಿಗೆ ಹಾಕ್ತಾಯಿದ್ದು. ನನ್ನ ಮಗಳು ಇವಳು ತುಂಬ ಚಡ್ಡಿ ದೋಸ್ತ್ ಅಂತಲೇ ಹೇಳಬೇಕು.
ಬಟ್ 2 ವರ್ಷದಿಂದ ಫ್ರೆಂಡ್ಶಿಪ್ ಅಷ್ಟೇ ಇರೋದು. ಫಸ್ಟ್ ಇಯರ್ ಸೆಕೆಂಡ್ ಇಯರು ತುಂಬ ಕ್ಲೋಸ್ ಆಗಿಬಿಟ್ಟಿದ್ದಾರೆ ನಿಜವಾಗ್ಲೂ. ಚಡ್ಡಿ ದೋಸ್ತ್ಕಿನ್ನ ಒಂದು ಕೈ ಮೇಲೇ ಇವರು. ನಾವು ಅವಾಗವಾಗ ಸುಮ್ಮನೆ ಗೇಲಿ ಮಾಡ್ತಾ ಇರ್ತೀವಿ, ನೀವೇ ಇಬ್ಬರು ಮದುವೆ ಆಗಿಬಿಡ್ರಿ ಅಂತ. ಅಷ್ಟು ಕ್ಲೋಸ್ ಫ್ರೆಂಡ್, ಒಬ್ರನ್ನ ಬಿಟ್ಟು ಒಬ್ಬರು ಒಂದಿನ ಇರಲ್ಲ ಅಂತಾರೆ. ಸರಿ, ಅವ್ರನ್ನೆಲ್ಲ ಅಲ್ಲಿ ಬಿಟ್ಬಿಟ್ಟು ನಾವು ಫ್ಯಾಮಿಲಿ ಸಮೇತ ಬಂದಿದ್ದು ಟರ್ಮಿನಲ್ 2ಗೆ. ಟರ್ಮಿನಲ್ 2 ಹೇಗಿದೆ ನೋಡೋಣ ಅಂತ ಬಂದು, ನಿಜವಾಗ್ಲೂ ಟರ್ಮಿನಲ್ 1ಗಿಂತ ಟರ್ಮಿನಲ್ 2 ಮಾತ್ರ ಸಖತ್ತಾಗಿದೆ ಫ್ರೆಂಡ್ಸ್. ಏನು ಲೈಟಿಂಗ್ಸು, ಏನು ಡಿಸೈನು, ಯಾವುದೋ ಫಾರಿನ್ ಏರ್ಪೋರ್ಟ್ಗಿಂತಲೂ ಏನು ಕಮ್ಮಿ ಇಲ್ಲ ನಮ್ಮ ಬೆಂಗಳೂರು ಏರ್ಪೋರ್ಟು. ಅಷ್ಟು ಸಖತ್ತಾಗಿ ಮಾಡಿದ್ದಾರೆ ನಮ್ಮ ಮೋದಿಜಿಯವರು ನಿಜವಾಗ್ಲೂ. ಇನ್ನೂ ಡೆವಲಪ್ಮೆಂಟ್ ಆಗ್ತಾನೇ ಇದೆ, ಏರ್ಪೋರ್ಟಲ್ಲಿ ಕಾಮಗಾರಿ ನಡೀತಾನೇ ಇದೆ. ನಿಜವಾಗ್ಲೂ ಎಷ್ಟು ದೊಡ್ಡದಾಗಿದೆ ಅಂದರೆ ಎಷ್ಟು ಕಿಲೋಮೀಟ್ರ್ ಸರೌಂಡಿಂಗು ಏರ್ಪೋರ್ಟು ಸಖತ್ತಾಗಿ ಮಾಡಿದ್ದಾರೆ. ನೋಡೋಕ್ಕೆ ಎಷ್ಟೊತ್ತಿದ್ರೂ ಸಾಕಾಗಲ್ಲ. ಬಟ್ ಇಲ್ಲಿ ಎಂಟ್ರೆನ್ಸ್ ವಿಸಿಟರ್ಸ್ ಮಾತ್ರ ಇಲ್ಲಿವರೆಗೂ ಎಂಟ್ರಿ ಇದೆ, ನಮಗೆ ವೀಡಿಯೋ ಮಾಡ್ಕೋಬೋದು. ಬಟ್ ಒಳಗಡೆ ಎಲ್ಲ ಬಿಡಲ್ಲ, ಗೊತ್ತಿರಬೇಕು ಅಲ್ಲೋಡ ಅಷ್ಟೇ. ಅಲ್ಲೇನಿದೆ ಗೇಟು ಸೆಕ್ಯೂರಿಟಿ ಅಂತಾರಲ್ಲ, ಅಲ್ಲಿಂದ ಒಳಕ್ಕೆಲ್ಲ ಅವರು ಏರ್ಪೋರ್ಟ್ ಫ್ಲೈಟ್ಗೆ ಹೋಗೋಕೆ ಅಷ್ಟೇ ಅವಕಾಶ. ನಾವು ಇಲ್ಲಿ ನಿಂತ್ಕೊಂಡೆಲ್ಲ ವೀಡಿಯೋ ಮಾಡ್ಬೋದು. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇನ್ನು ಡೇನೇ ಇದು, ನೈಟ್ ಆಗ್ಬಿಟ್ರೆ ಇನ್ನೂ ಇವೆಲ್ಲ ಲೈಟಿಂಗ್ಸ್ ಸಖತ್ತಾಗಿ ಕಾಣುತ್ತೆ ನೋಡೋಕೆ ಮಾತ್ರ. ಬರೀ ನಾವು ವೀಡಿಯೋದಲ್ಲಿ ನೋಡ್ತಾ ಇದ್ದೇವೆ, ಬಟ್ ಇವತ್ತು ನಾವು ಲೈವ್ ಆಗಿ ನೋಡೋ ಥರ ಆಯಿತು ನನ್ನ ಮಗಳ ದೆಸೆಯಿಂದ. ಯಾವ್ದಾರು ಫ್ಲೈಟು ಟೇಕಪ್ಪು ಲ್ಯಾಂಡ್ ಆಗುತ್ತೆ ಅಂತ ನೋಡ್ತಾ ಇದ್ದು, ಇಲ್ಲೊಂದು ಫ್ಲೈಟ್ ಅವಾಗಿಂದ ಸುಮ್ಮನೆ ನಿಂತಿರೋ ಜಾಗದಲ್ಲೇ ನಿಂತಿತ್ತು, ಮೇಲೂ ಹೋಗ್ತಾ ಇಲ್ಲ, ಏನೂ ಇಲ್ಲ. ಸರಿ ಅಂತ ಅಷ್ಟರೊಳಗೆ ಯಾವುದೋ ಹಿಂದೆಯಿಂದ ನಿಧಾನಾಗಿ ಒಂದು ಎತ್ತಿನ ಗಾಡಿ ಥರ ಒಂದು ಬಂತು ಫ್ಲೈಟು. ನೋಡ್ತಾ ಇದ್ದು ಇದೇನಾದ್ರು ಟೇಕ್ ಆಫ್ ಆಗುತ್ತಂತ, ಅದು ಆಗಲಿಲ್ಲ. ಅದರ ಪಕ್ಕದಲ್ಲಿ ಒಂದು ಸ್ಪೀಡಾಗಿ ಬಂದ್ಬಿಡ್ತು ಇನ್ನೊಂದು ಫ್ಲೈಟು. ನೋಡಿ ಅಲ್ಲಿ ಹೋಗ್ತಾ ಇದೆ, ಫುಲ್ಲು ಟೇಕ್ ಆಫ್ ಆಗೋಕ್ಕೆ ಫುಲ್ ಸ್ಪೀಡಾಗಿ ಹೋಗ್ತಾ ಇತ್ತು. ಸ್ವಲ್ಪ ದೂರ ನೋಡ್ದು ಆಮೇಲೆ ಮುಂದಕ್ಕೆ ಮರೆಯಾಗ್ಬಿಡ್ತು. ಫ್ಲೈಓವರ್ ಇರೋದ್ರಿಂದ ಕಾಣಲಿಲ್ಲ. ಆ ಕಡೆ ಎಲ್ಲ ನಂದಿ ಬೆಟ್ಟ ಕಾಣಿಸ್ತಿದೆ ನೋಡಿ, ಅದೇನೆ. ಜಸ್ಟ್ ಇಲ್ಲಿಂದ ಒಂದು 15 ಕಿಲೋಮೀಟ್ರ್ 20 ಕಿಲೋಮೀಟ್ರ್ ಆಗುತ್ತೆ ನಂದಿ ಬೆಟ್ಟ. ಯಾರೆಲ್ಲ ಏರ್ಪೋರ್ಟಿಗೆ ಬಂದರೂ ಒಂದ್ಸಲ ವಿಸಿಟ್ ಕೊಟ್ಟು ಬರ್ಬೋದು. ಸರ್, ಈ ಸೈಡು ಸರಿಯಾಗಿ ಫ್ಲೈಟ್ ಕಾಣಿಸ್ಲಿಲ್ಲ, ಸ್ವಲ್ಪ ಮರೆ ಆಗ್ತಾಯಿದೆ ಬಿಲ್ಡಿಂಗು ಮರಗಳೆಲ್ಲ. ಅದಕ್ಕೆ ನಾವು ಇನ್ನೊಂದು ಸೈಡು ಇದೆ, ಅದಕ್ಕೆ ಆಪೋಸಿಟ್ ಸೈಡು ಅಲ್ಲಿ ಚೆನ್ನಾಗಿ ಕಾಣುತ್ತೆ ಅಂದರೆ ಯಾರೋ, ಅದಕ್ಕೆ ಆ ಕಡೆ ನೋಡೋಣ ಅಂತ ಹೋದ್ವು. ನೋಡಿ ಹಂಗೆ ಏರ್ಪೋರ್ಟ್ ಕೂಡ ಎಷ್ಟು ಚೆನ್ನಾಗಿದೆ. ಫುಲ್ಲು ಒಂದು ಕ್ಲೀನ್ ಅಂದರೆ ಅಷ್ಟು ಕ್ಲೀನು. ಇಲ್ಲಿ ಒಂದು ಪೇಪರ್ ಬೀಳಕ್ಕೆ ಬಿಡಲ್ಲ ಏರ್ಪೋರ್ಟಲ್ಲಿ, ಸರೌಂಡಿಂಗ್ ಒಂದು ಚಿಕ್ಕ ಈ ಮರದ ಎಲೆನೂ ಕೂಡ ಬೀಳಲ್ಲ, ಅಷ್ಟು ಕ್ಲೀನ್ ಮಾಡ್ತಾ ಇರ್ತಾರೆ ಪದೇ ಪದೇ. ಸಖತ್ತಾಗಿದೆ ಏರ್ಪೋರ್ಟ್ ಮಾತ್ರ ನಿಜವಾಗ್ಲೂ. ಇದೇ ಥರ ಇಡೀ ನಮ್ಮ ಬೆಂಗಳೂರೆಲ್ಲ ಕ್ಲೀನಾಗಿ ಇಟ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಗಾಳಿ ವಾತಾವರಣ ಎಲ್ಲ. ನಂತರ ಇಲ್ಲಿ ಬಂದು ಅಷ್ಟೊತ್ತಿಗೆ ಯಾವುದೋ ಒಂದು ಫ್ಲೈಟ್ ನೋಡಿ ಲ್ಯಾಂಡ್ ಆಗ್ತಾ ಇದೆ ಇವಾಗ. ಫುಲ್ ಆ ಕಡೆ ಸ್ಪೀಡಾಗಿ ಬಂತು, ಜಸ್ಟ್ ಇವಾಗ ಲ್ಯಾಂಡ್ ಆಗ್ತಾ ಇದೆ. ಇಲ್ಲಿ ಜಾಸ್ತಿ ಹೊತ್ತು ನೋಡೋಕ್ಕೆ ಕೂಡ ಬಿಡಲಿಲ್ಲ, ನಿಂತ್ಕೊಂಡು ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ಸೆಕ್ಯೂರಿಟೀಸ್ ಎಲ್ಲ ಹೋಗಿ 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 ಆ ಕಡೆ ನಿಂತ್ಕೋಬೇಡಿ, ಎಲ್ಲ ವೀಡಿಯೋ ಮಾಡೋಂಗಿಲ್ಲ, ಜಾಸ್ತಿ ಹೊತ್ತು ನಿಂತ್ಕೊಳಂಗಿಲ್ಲ ಅಂದ್ರೆ ಸರಿ ಆಯ್ತಂತ ಮತ್ತೆ ನಾವು ನೋಡ್ಕೊಂಬಿಟ್ಟು ಹೊರಟ್ವು. ಮತ್ತು ಲಗೇಜ್ ಎಲ್ಲಿತ್ತು ಆ ಕಡೆ ಹೋಗೋಣ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ತಾಜ್ ಹೋಟೆಲು, ಸಖತ್ತಾಗಿದೆ ಏರ್ಪೋರ್ಟಲ್ಲಿ ನಿಜವಾಗ್ಲೂ ನಂಬರ್ 1 ತಾಜ್ ಹೋಟೆಲ್, ಅಷ್ಟು ದೊಡ್ಡದಾಗಿದೆ.
ಮತ್ತು ನಾವು ಹೊರಟಿದ್ದು ಟರ್ಮಿನಲ್ 1 ಕಡೆ. ಅಲ್ಲಿಂದ ಇಲ್ಲಿಗೆ ಸುಮಾರು ಒಂದು ಹೇಳ್ಬೇಕಂದ್ರೆ ಹಾಫ್ ಕಿಲೋಮೀಟ್ರ್, ಒಂದು 700 ಮೀಟ್ರ್ ಇದೆ. ನಡ್ಕೊಂಡೇ ಹೋದ್ವು, ವಾಕಬಲ್ಲಲ್ಲಿ ಓಡಾಡ್ಕೊಂಡು ಎಲ್ಲ ನೋಡ್ಕೊಂಡು. ರೆಸ್ಟೋರೆಂಟಲ್ಲ ಅಲ್ಲಿ ಏರ್ಪೋರ್ಟಲ್ಲಂತೂ ಫುಲ್ಲು ಬೇಜಾನ್ ರೆಸ್ಟೋರೆಂಟ್ ಇದ್ದಾವೆ. ಎಲ್ಲ ice creams, juice, tea, coffee, pizza ಇವೇನೆ. But ಇಲ್ಲಿ ಏನೂ ಒಂದು ಕಾಫಿ ಕೂಡ ಕುಡಿಯೋಕ್ಕಾಗಲ್ಲ ಫ್ರೆಂಡ್ಸ್, ಅಷ್ಟು ಕಾಸ್ಟ್ಲಿ ಇದೆ. ನಾವು ಹೊರಗಡೆ 10 ರೂಪಾಯಿ ಕೊಟ್ಟು ಕಾಫಿ ಕುಡಿತೀವಿ, ಇಲ್ಲಿ 100 ರೂಪಾಯಿ ಹೇಳ್ತಾರೆ ಒಂದು ಕಾಫಿಗೆ. 10ರಷ್ಟು ಬೆಲೆ ಜಾಸ್ತಿ. Because ಗೊತ್ತಿರಬೇಕು, ಏರ್ಪೋರ್ಟಲ್ಲಿ ರೆಂಟ್ ಕೂಡ ಹಂಗೆ ಇರುತ್ತೆ ಅವ್ರಿಗೆಲ್ಲ. ಹಂಗಾಗಿ ತುಂಬ ಎಲ್ಲ ರೇಟ್ ಕೂಡ ಹೈ ಕಾಸ್ಟ್ಲಿ ಇರ್ತವೆ. ಬಟ್ ಕುಡಿಯೋರು ಕುಡಿತಾ ಇರ್ತಾರೆ, ದುಡ್ಡಿರೋರು ಏನು ತೊಂದರೆ ಇಲ್ಲ, ಆರಾಮಾಗಿ ಫ್ರೀಯಾಗಿ ಟೈಮ್ ಇರುತ್ತಲ್ಲ ತುಂಬ ಹೊತ್ತು, ಅವರೆಲ್ಲ ಆರಾಮಾಗಿ ಕುಡ್ಕೊಂಡು ತಿಂದ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾರೆ. ತುಂಬ ಕಾಸ್ಟ್ಲಿ, ಬಟ್ ಟೇಸ್ಟ್ ಹೆಂಗಿರುತ್ತೆ ಏನೋ ಗೊತ್ತಿಲ್ಲ. ಬರೀ ice creams, juice, tea, coffee ಇವೇ ಇರ್ತವೆ. ಇಷ್ಟೆಲ್ಲ ಮುಗಿದ್ಮೇಲೆ ಪಾರ್ಕಲ್ಲಿ ಹೋದ್ವು. ಇನ್ನೂ ಟೈಮ್ ಬೇಜಾನಿತ್ತು, 2ರಿಂದ 3 ಅವರು. ನಾನು ನನ್ನ ಮಗಳು ಜೊತೆಲೆಲ್ಲ ಫೋಟೋ ತೆಗೆಸ್ಕೊತಾ ಇದ್ದು. ಹಂಗೆ ಅವಳ ಫ್ರೆಂಡ್ ಮಗಳು ಕೂಡ ಬಂದು, ನಮ್ಮ ವೈಫು ಎಲ್ಲರ ಜೊತೆಲಿ ಫೋಟೋ ತೆಗೆಸ್ಕೊಂಡು, ಇದೊಂದು ಮೆಮೊರೇಬಲ್ ಇರುತ್ತೆ ಅಂತ. ಏಕೆಂದರೆ ಮತ್ತೆ ಇನ್ನು 1 ಇಯರ್ವರೆಗೂ ನನ್ನ ಮಗಳು ಸಿಕ್ಕಲ್ಲ, ಅವಳ ಫ್ರೆಂಡು ಸಿಗಲ್ಲ. ಇವರು ಅವ್ರ ಹಿಂದಗಡೆ ಇರ್ತಾರೋ ಅಜ್ಜಿ, ನಮ್ಮ ಫ್ರೆಂಡ್ ಮಗಳಿದೆಲ್ಲ ಅವ್ರ ಅಜ್ಜಿ, ಅವರು ಬಂದಿದ್ರು ಜೊತೆಗೆ. ಎಲ್ಲರೂ ಹಂಗೆ ಫೋಟೋ ತೆಗೆಸ್ಕೊಂಡು ತುಂಬ ಹೊತ್ತು ಪಾರ್ಕಲ್ಲಿ ವೆರೈಟಿ ವೆರೈಟಿ ಡಿಸೈನ್ ಡಿಸೈನಾಗೆಲ್ಲ ಫೋಟೋ ತೆಗೆಸ್ಕೊತಾ ಇದ್ದು. ಅಷ್ಟೊತ್ತಿಗೆ ನಮ್ಮ ಡಾಕ್ಟರ್ ಓವರ್ಸೀಸ್ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರ್ತಕ್ಕಂಥ ನರೇಂದ್ರ ಸರ್ ಕೂಡ ಕರೆದ್ರು. ಬನ್ನಿ ಎಲ್ಲ ಸ್ಟೂಡೆಂಟ್ ಕರ್ಕೊಂಡು ಎಲ್ಲರಿಗೂ ಗೈಡೆನ್ಸ್ ಮಾಡಬೇಕು, ಏರ್ಪೋರ್ಟಲ್ಲಿ ಯಾವ ಥರ ಇರಬೇಕು, ಹೆಂಗೆ ಫಾಲೋ ಮಾಡಬೇಕು ರೂಲ್ಸ್ ಎಲ್ಲ ಅಂತ ಹೇಳ್ತೀವಿ ಅಂತಂದರು. ಅದಕ್ಕೆ ಅಷ್ಟೊತ್ತಿಗೆ ನಾವು ಎಲ್ಲ ಕೂಡ ಸ್ಟೂಡೆಂಟ್ ಕರ್ಕೊಂಬಂದು, ಬನ್ನಿ ಅವ್ರು ಏನು ಹೇಳ್ತಾರೆ ಏರ್ಪೋರ್ಟ್ಗೆ ಹೋಗೋ ಹೊಸ್ದಾಗಿ ಸ್ಟೂಡೆಂಟ್ಸ್ಗೆಲ್ಲ ನಿಮಗೆ ಅರ್ಥ ಆಗುತ್ತೆ.
ಯಾರ್ಯಾರ? ಸೊ ಸಿಂಪಲ್ ಥಿಂಗ್, ನಿಮ್ಗೆ ಯಾವ ಥರ ಅಂತಂದ್ರೆ, when comes to air, first ಬಂದ್ಬಿಟ್ಟು ನೀವು ಡಾಕ್ಯುಮೆಂಟ್ಸ್ ಏನು ಇಟ್ಕೊಂಡ್ರೆ ವೆರಿ ಇಂಪಾರ್ಟೆಂಟ್ ನಿಮಗೆ ಡಾಕ್ಯುಮೆಂಟ್ಸು. ಇಲ್ಲಿ ಬಂದ್ಬಿಟ್ಟು ನೀವು ಡೊಮೆಸ್ಟಿಕ್ ಏರ್ಪೋರ್ಟ್ ನೀವು ಕ್ರಾಸ್ ಆಗೋದಕ್ಕೆ ಏನು ಡಾಕ್ಯುಮೆಂಟ್ಸ್ ಅಂತ ಹೇಳ್ತೀನಿ. ಅಲ್ಲಿ ಬಂದ್ಮೇಲೆ ನಿಮ್ಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಸ್, ನಿಮಗೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಒಳಗಡೆ ಹೋದಾಗ ಏನೇನು ಡಾಕ್ಯುಮೆಂಟ್ಸ್ ಅಂದ್ಬಿಟ್ಟು ನಿಮಗೆ ಡೆಲ್ಲಿಲೇ ಹ್ಯಾಂಡ್ ಓವರ್ ಮಾಡ್ತೀವಿ. ಇಲ್ಲಿ ಬಂದ್ಬಿಟ್ಟು ಫಸ್ಟ್ ಥಿಂಗ್ ನೀವು ಹಿಡ್ಕೊಬೇಕಾಗಿರೋದು, ಎಲ್ಲರಿಗೂ ಬೋರ್ಡಿಂಗ್ ಪಾಸ್ ಸಿಕ್ತಲ್ಲ, ಬ್ಯಾಗ್ ಇದು ಬಂದ್ಬಿಟ್ಟು ನಿಮ್ಮ ಬ್ಯಾಗ್ಗೆ ಇದು ಕೊಡ್ತಾರೆ, ಅದನ್ನ ಸ್ಟಿಕ್ ಮಾಡ್ಕೊಡ್ತಾರೆ ನಿಮಗೆ. ಓಕೆ, ಇವೆರಡು ಇಟ್ಕೊಂಡಿರಿ. ಪ್ಲಸ್ ಅದಾದ್ಮೇಲೆ ಏರ್ ಟಿಕೆಟು, ನಿಮ್ದು ಟಿಕೆಟ್ ಇದೆಯಲ್ವಾ, ಸೊ ಅದೊಂದು ಪ್ರಿಂಟ್ ಇಟ್ಕೊಳ್ಳಿ. ನೀವು ಇಲ್ಲಿ ತೋರಿಸೋವಾಗ ನಿಮ್ಮದು ಏರ್ ಟಿಕೆಟು ಪ್ಲಸ್ ಎಲ್ಲ ಆಧಾರ್ ಕಾರ್ಡ್ ಇದೆಯಲ್ಲ ಎಲ್ಲರ ಹತ್ರನೂ, ಆಧಾರ್ ಕಾರ್ಡು ಪ್ಲಸ್ ಇದು ತೋರಿಸಿ. ಇದು ಒರಿಜಿನಲ್ ಆಧಾರ್ ಇದೆಯಾ ಎಲ್ಲರ ಹತ್ರ? ಪ್ಯಾನ್ ಕಾರ್ಡ್ ಒರಿಜಿನಲ್ ಇದೆಯಲ್ಲ ಡಾಕ್ಯುಮೆಂಟ್ಸ್ ಎಲ್ಲಾನು? ಇನ್ ಕೇಸ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ಹೇಳಿದ್ರೆ ಡಿಜಿ ಲಾಕರ್ ಇಮಿಡಿಯೇಟ್ ಆಗಿ ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿ. ಡಿಜಿ ಲಾಕರ್ ತೋರಿಸ್ಬೇಕು, ಇಲ್ಲಾಂದ್ರೆ ಒರಿಜಿನಲ್ ತೋರಿಸ್ಬೇಕು, ಇಲ್ಲಾಂದ್ರೆ ಬಿಡೋದಿಲ್ಲ ಒಳಗಡೆ. ಓಕೆ, ಸೊ ಒನ್ಸ್ ಒಳಗಡೆ ಎಂಟರ್ ಆಗಿದ ತಕ್ಷಣ ನಿಮಗೆ ಲಗೇಜ್ ನಾವು ಎಲ್ಲ ಪ್ರತಿಯೊಂದು ಡ್ರಾಪ್ ಮಾಡ್ತೀವಿ, ಆಯ್ತಾ? ಸೊ ಡ್ರಾಪ್ ಆದ್ಮೇಲೆ ನಾವು ಎಕ್ಸ್ಕಲೇಟರ್ ಮೇಲೆ ಹೋಗ್ತೀವಿ. ನಿಮ್ ನಿಮ್ ಗೇಟ್ ಯಾವ gate will be travelling together, ಆಯ್ತಾ? ಅಂಡ್ ಒನ್ ಮೋರ್ ಥಿಂಗ್, ಇಲ್ಲಿಂದ ಅಲ್ಲಿ ಹೋದ್ಮೇಲೆ ಅಲ್ಲಿ ಬ್ಯಾಗೇಜ್ ಕಲೆಕ್ಟ್ ಮಾಡ್ಕೊಂತೀವಿ. ಬ್ಯಾಗೇಜ್ ಕಲೆಕ್ಟ್ ಆದ್ಮೇಲೆ ಡೈರೆಕ್ಟಾಗಿ ಬಂದ್ಬಿಟ್ಟು ಟರ್ಮಿನಲ್ 1 3 ಬರ್ತೀವಿ. ಇಲ್ಲಿ ಫಸ್ಟ್ ಬಂದ್ಬಿಟ್ಟು ನಿಮಗೆ ಒನ್ಸ್ ಎಂಟ್ರಿ ಆದ್ಮೇಲೆ ಮೇನ್ ಬಂದ್ಬಿಟ್ಟು ಸೆಕ್ಯೂರಿಟಿ ಚೆಕ್ ಇನ್ very important. ನಿಮ್ಮ ಲಗೇಜ್ ಬ್ಯಾಗ್ ಏನು ಹಾಕ್ತಿರಲ್ಲ, ಅದರಲ್ಲಿ ಯಾವುದೇ ರೀತಿ ಬ್ಯಾಟ್ರಿ ಐಟಮ್ಸ್ ಇಡಕ್ಕೆ ಹೋಗ್ಬೇಡಿ. ಯಾರಾದ್ರು ಇಟ್ಟಿದ್ದೀರಾ battery items? In case battery items ಇಲ್ಲ ಮೊಬೈಲ್ ಐಟಮ್ಸು ಈ ಥರ ಏನಾದರೂ ಇಟ್ಟಿದ್ದೀರಾ ಅಂತ ಹೇಳಿದ್ರೆ ಮೊದಲು ನಾನು ತೆಗೆದ್ಬಿಡಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಲಗೇಜ್ ಹೋಲ್ಡ್ ಮಾಡ್ಬಿಡ್ತಾರೆ.
ಚಾರ್ಜರ್ ಇಡಂಗಿಲ್ವಾ?
ಚಾರ್ಜರ್ ಇಟ್ಕೊಬೋದು, ಐರನ್ ಬಾಕ್ಸ್ ಇಟ್ಕೊಬೋದು, ಐರನ್ ಬಾಕ್ಸ್, ಬ್ಯಾಟ್ರಿ
ಯೂನಿವರ್ಸಲ್ ಐರನ್ ಬಾಕ್ಸ್ ಒಂದು ಇಟ್ಟಿದ್ದೀವಿ ಮ್ಯಾಮ್.
ಯೂನಿವರ್ಸಲ್ ಎಲ್ಲ ಯೂನಿವರ್ಸಲ್ ಅಡಾಪ್ಟರ್ ಎಲ್ಲರ ಹತ್ರ ಇದೆಯಲ್ಲ?
ಲಗೇಜ್ ಬ್ಯಾಗ್ ತಾನೆ? ಹಾ,
ಓಕೆ, ಸೊ ಎಲ್ಲ ಲಗೇಜ್ ಬ್ಯಾಗ್ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಒಂದು ಸೆಕ್ಯೂರಿಟಿ ಚೆಕ್ ಇನ್ ಹೋಗೋಣ. ನಾರ್ಮಲ್ ಎಲ್ಲ ಈ ಬ್ಯಾಗ್ ಬ್ಯಾಕ್ ಪ್ಯಾಕ್ ಇಟ್ಕೊಂಡಿದ್ದೀರಲ್ವಾ? ಸೊ ಏನಕ್ಕಂತ ಹೇಳಿದ್ರೆ ನಿಮ್ಗೆ ಎರಡೆರಡು ಬ್ಯಾಗ್ ಇದು ಸೂಟ್ ಕೇಸ್ ಜೊತೆಲಿ ಇನ್ನೊಂದು ಸೂಟ್ ಕೇಸ್ ಆದ್ರೆ ಕಷ್ಟ ಆಗುತ್ತೆ. ಸೊ ಅದರಿಂದ ನಿಮ್ಗೆ ಹ್ಯಾಂಡ್ ಬ್ಯಾಗ್ ಆದ್ರೆ ನಿಮಗೆ that will be very easy to carry, ಆಯ್ತಾ? ಫಸ್ಟ್ ನೀವು ಸೆಕ್ಯೂರಿಟಿ ಚೆಕ್ ಇನ್ ಹೋಗಿದ ತಕ್ಷಣ ಸೆಕ್ಯೂರಿಟಿ ಚೆಕ್ ಇನ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ಫಸ್ಟ್ ಎಲೆಕ್ಟ್ರಾನಿಕ್ಸ್ ಗೂಡ್ಸ್ ಏನಿದೆ ಎಲ್ಲ ಸೈಡಲ್ಲಿ ಒಂದು ಎರಡು ಟ್ರೇಸ್ ಇಟ್ಕೊಳ್ಳಿ, ಆಯ್ತಾ? ಒಂದು ಟ್ರೇಯಲ್ಲಿ ನಿಮ್ಮ ನಾರ್ಮಲ್ ಬ್ಯಾಗ್ ಇಡಿ, ಇನ್ನೊಂದು ಟ್ರೇಯಲ್ಲಿ ಬಂದ್ಬಿಟ್ಟು ನಿಮ್ಮೆಲ್ಲ ಎಲೆಕ್ಟ್ರಾನಿಕ್ ಗೂಡ್ಸ್ ಎಲ್ಲ ಅದರಲ್ಲಿ ಇಟ್ಕೊಬೇಕಾಗುತ್ತೆ. ಶೂಸ್ ಬಂದ್ಬಿಟ್ಟು ಈ ಥರ ಶೂಸ್ ಆದ್ರೆ ಪರವಾಗಿಲ್ಲ. ಇನ್ ಕೇಸ್ ಈ ಥರ ಬೂಟ್ ಶೂಸ್ ಆಗಲಿ ಇಲ್ಲ ಅಂತ ಹೇಳಿದ್ರೆ ಹಿಲ್ ಶೂಸ್ ಇದ್ರೆ ಅದಕ್ಕೆ ಶೂಸ್ಗೆ ಸಪ್ರೇಟಾಗಿ ಒಂದು ಟ್ರೇ ಬರುತ್ತೆ, ರೆಡ್ ಕಲರ್ ಟ್ರೇ.
ಲೆದರ್ ಶೂಸ್.
ಆ ಟ್ರೇಯಲ್ಲಿ ಶೂಸ್ ತೆಗೆದಿಡ್ಬೇಕಾಗುತ್ತೆ. ನಿಮ್ಮ ಬೆಲ್ಟ್ ಇರ್ಬೋದು, ವಾಚ್ ಇರ್ಬೋದು, ಮೊಬೈಲ್ ಇರ್ಬೋದು, ಎಲ್ಲ ಪ್ರತಿಯೊಂದು ಟ್ರೇಲ್ ಇಟ್ಬಿಟ್ಟು ಸೆಕ್ಯೂರಿಟಿ ಚೆಕ್ ಇನ್ ಮಾಡಬೇಕಾಗುತ್ತೆ, ಆಯ್ತಾ? ಸೆಕ್ಯೂರಿಟಿ ಚೆಕ್ ಇನ್ ಆಚೆ ಬಂದ ತಕ್ಷಣ ನಿಮ್ಮ ನಿಮ್ಮ ಅಂಡ್ ಒನ್ ಮೋರ್ ಥಿಂಗ್, ಗ್ಲಾಸಲ್ಲಿ ತುಂಬ ಜನರು ವಾಚ್ ಬಿಟ್ಬಿಟ್ಟಿದ್ರು, ಮೊಬೈಲ್ ಬಿಟ್ಬಿಟ್ಟಿದ್ರು. ಆ ಥರ ಮಾಡ್ಕೊಂಡು ನೀವೇನು ಐಟಮ್ಸ್ ನಿಮ್ಮ ಟ್ರೇಲ್ ಹಾಕಿರ್ತೀರೋ ಎಲ್ಲಾನು ಪ್ರತಿಯೊಂದು ನೀವು ಕ್ಯಾರಿ ಮಾಡಬೇಕಾಗುತ್ತೆ. ಮೇಕ್ ಶೂರ್ ಒಂದು 5 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, we have time, okay? Same ಇದೇ ರೀತಿಯಲ್ಲಿ ನಿಮಗೆ ಇಂಟರ್ನ್ಯಾಷನಲ್ ಚೆಕ್ ಇನ್ ಅದೇ ಇರುತ್ತಲ್ಲ. ಫಸ್ಟ್ ಇಮಿಗ್ರೇಷನ್, ಡೆಲ್ಲಿ ಒಳಗಡೆ ಎಂಟರ್ ಆಗಿದ ತಕ್ಷಣ ಫಸ್ಟ್ ಬಂದ್ಬಿಟ್ಟು ನಾನು ಕರ್ಕೊಂಡು ಹೋಗ್ತೀನಿ ನಿಮಗೆ. ಅಂಡ್ ಡೆಲ್ಲಿಯಲ್ಲಿ ಒನ್ ಮೋರ್ ಥಿಂಗ್, ಕಜಾನ್ ಹೋಗೋರು ಮ್ಯಾರಿಗ್ ಸಪ್ರೇಟ್ ಟೀಮ್ ಹೋಗ್ತೀರಾ, ಆಮೇಲೆ ನಿಮಗೆ ಆರಂಭರ್ಗ್ ಸಪ್ರೇಟ್. ಅಂದರೆ ಎರಡು ಎರಡು ಆಲ್ಮೋಸ್ಟ್ ಒಂದೇ ಟೈಮಲ್ಲಿ ಇದೆ ಫ್ಲೈಟ್ ಬಂದ್ಬಿಟ್ಟು, ಆಯ್ತಾ? ಒಳಗಡೆ ಹೋಗಿದ ತಕ್ಷಣ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕೌಂಟರ್ಸ್ ಇರುತ್ತೆ. ನಾನೆಲ್ಲ ಗೈಡ್ ಮಾಡ್ಕೊಡ್ತೀನಿ ನಿಮಗೆ. ಸಿ, ಅಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಫಸ್ಟ್ ಇಲ್ಲಿ ಇವಾಗ ಡಾಕ್ಯುಮೆಂಟ್ಸ್ ಇದಾಯ್ತಲ್ಲ, ನಿಮ್ಗೆ ಅಲ್ಲಿ ಬಂದ್ಬಿಟ್ಟು ಏನು ಡಾಕ್ಯುಮೆಂಟ್ಸ್ ಇಟ್ಕೊಬೇಕಂತ ಹೇಳಿದ್ರೆ first passport. Passport is very important. ಆಮೇಲೆ ಇನ್ನೊಂದು ಡಾಕ್ಯುಮೆಂಟ್ಸ್, ನಿಮ್ ಟ್ರಾವೆಲ್ದೆಲ್ಲ ಬಂದ್ಬಿಟ್ಟು ಈ ತರ ಡಾಕ್ಯುಮೆಂಟ್ಸ್ ಇಟ್ಕೊಬೇಕಾಗುತ್ತೆ. ನಿಮ್ಗೆ ಅಲ್ಲಿ ಇಲ್ಲಿ ಇಟ್ಕೊಳಕ್ ಹೋಗ್ಬೇಡಿ. ಎಕ್ಸಾಂಪಲ್ ಬಂದ್ಬಿಟ್ಟು ಫಸ್ಟ್ ಫ್ಲೈಟ್ ಟಿಕೆಟ್ ಡೆಲ್ಲಿಯಿಂದ ಆರಂಭರ್ಗೆ ಹೋಗೋದು, ಆಯ್ತಾ? ಇವಾಗ ನನ್ ಬಿಡಿ, ಎಲ್ಲ ಪ್ರತಿಯೊಂದೂ ಲೈಕ್ ಯಾವ ತುಂಬಾ ಫ್ಲೈಟ್ಸ್ ಇದೆ ನಂದು, ಓಕೆ. ಅದಾದ್ಮೇಲೆ ಬಂದ್ಬಿಟ್ಟು ವೀಸಾ ಇನ್ವಿಟೇಷನ್ ಆಲ್ರೆಡಿ ಜೆರಾಕ್ಸ್ ತಗೊಂಡಿದ್ರಲ್ಲ, ವೀಸಾ ಇನ್ವಿಟೇಷನ್, ವೀಸಾ ಆಲ್ರೆಡಿ ಬಂದಿರೋದು ಒಂದು ಜೆರಾಕ್ಸ್ ತಗೊಂಡಿದ್ದೀರಾ ನಿಮಗೆ? ವೀಸಾ ತಗೊಂಡಿದ್ದೀರಾ. Then letter, admission letter ಯೂನಿವರ್ಸಿಟಿದು, ಇದೆಲ್ಲ ಪ್ರತಿಯೊಂದು ಸೆಟ್ ನಿಮ್ಮ ಹತ್ರ ಇರಬೇಕಾಗುತ್ತೆ. ಯಾಕಂದ್ರೆ ನೀವು ಒನ್ಸು ಬ್ಯಾಗೇಜ್ ಆಗ್ತಾ ಇರ್ತೀರಲ್ಲ, ಯಾವ ಏರ್ಲೈನ್ಸ್ ಹೋಗ್ತೀರಾ ಅಲ್ಲಿ ಚೆಕ್ ಮಾಡ್ತಾರೆ ನಿಮ್ಗೆಲ್ಲ ಪ್ರತಿಯೊಂದು. ನಿಮ್ಗೆ ಇದೆಲ್ಲ ಡಾಕ್ಯುಮೆಂಟ್ಸ್ ತೋರಿಸ್ಬೇಕಾಗುತ್ತೆ. ಆಮೇಲೆ ಡಾಕ್ಯುಮೆಂಟ್ಸ್ ರಷ್ಯನ್ ಲ್ಯಾಂಗ್ವೇಜ್ಗೆ ಕನ್ವರ್ಟ್ ಆಗಿರೋದು ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಎಲ್ಲ ಹ್ಯಾಂಡ್ ಓವರ್ ಆಗುತ್ತೆ ನಿಮಗೆ. ಅದೆಲ್ಲ it's very important. ನಿಮಗೆ ಮೇನ್ ಬ್ಯಾಕ್ ಪ್ಯಾಕಲ್ಲಿ ಸ್ವಲ್ಪ ಜಾಗ ಇಟ್ಕೊಂಡಿರಿ. ಸೊ ಕೆಲ ಡಾಲರ್ಸು ನಿಮಗೆ ಹ್ಯಾಂಡ್ ಓವರ್ ಆಗುತ್ತೆ ಅಲ್ಲಿ ಬಂದ್ಬಿಟ್ಟು, ಓಕೆ. ನಿಮಗೆ ರಿಸಿಪ್ಟ್ಸ್ what ever ನೀವು ಯೂನಿವರ್ಸಿಟಿಗೆ ಪೇಮೆಂಟ್ ಆಗುತ್ತೆ ಅದರ receipts plus dollars hand over ಮಾಡ್ತೀವಿ ನಿಮಗೆ. ಸೊ ಚಿಕ್ಕ ಪ್ಯಾಕೇಜ್ ಇರುತ್ತೆ, ನಾವು ಗೈಡ್ ಮಾಡ್ಕೊಡ್ತೀವಿ ಯಾವ ಥರ ಇಟ್ಕೊಬೇಕಂತ. ನಿಮ್ಮ documents and dollars are very important, so careful ಆಗಿ ಇಟ್ಕೊಂಡಿರಿ. ಬ್ಯಾಗೇಜ್ ಎಲ್ಲ ಅಂದ್ರೆ ಅಲ್ಲಿ ಬಿಡಕ್ಕೆ ಹೋಗಬೇಡಿ, ವೆರಿ ಇಂಪಾರ್ಟೆಂಟ್. ನಿಮ್ಮ ಬ್ಯಾಗೇಜ್ ನಿಮ್ಮ ಹತ್ರ. See, airports are very safe, but still ಆದ್ರೂ ನಮ್ಮ ಕೇರ್ಫುಲ್ ಆಗಿ ನಾವು ಇರಬೇಕಾಗುತ್ತೆ. ಆಮೇಲೆ ಸೆಕ್ಯೂರಿಟಿ ಚೆಕ್ ಇನ್ಗೆ ಹೋದ್ಮೇಲೆ ಫಸ್ಟ್ ಬಂದ್ಬಿಟ್ಟು ಸೆಕ್ಯೂರಿಟಿ ಚೆಕ್ ಇನ್ ಆಗುತ್ತೆ ನಿಮಗೆ. ಸೆಕ್ಯೂರಿಟಿ ಇವಾಗ ನಿಮ್ಗೆ ಎಲ್ಲಿ ಡೊಮೆಸ್ಟಿಕ್ ಯಾವ ಥರ ಇರುತ್ತೋ ಸೇಮ್ ಅದೇ ರೀತಿಯಲ್ಲಿ ಇಂಟರ್ನ್ಯಾಷನಲ್ ಅದೇ ರೀತಿಯಲ್ಲಿ ನಿಮಗೆ ಚೆಕ್ ಇನ್ಸ್ ಇರುತ್ತೆ. ಯಾರು ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಒಂದು ಸೇಮ್ ಸೆಕ್ಯೂರಿಟಿ ಚೆಕ್ ಇನ್ಸ್ ಎಲ್ಲ ಆದಮೇಲೆ ಇಮಿಗ್ರೇಷನ್ಸ್ಗೆ ಎಂಟರ್ ಆಗ್ತೀರಾ. ಇಮಿಗ್ರೇಷನ್ಸ್ ಅಲ್ಲಿ ನಿಮ್ಮ ಪಾಸ್ಪೋರ್ಟು ನಿಮ್ದೆಲ್ಲ ಲೈಕ್ ಫೇಸ್ ರೆಕಗ್ನೈಸೇಷನ್ ಆಗುತ್ತೆ, ಸೀಲ್ ಹಾಕ್ತಾರೆ. ಅದಾದ್ಮೇಲೆ ನಿಮ್ಗೆ ಗೇಟ್ ನಂಬರ್, ನಿಮಗೆಲ್ಲ ಬೋರ್ಡಿಂಗ್ ಪಾಸ್ ಅಲ್ಲೇ ಪ್ರೊವೈಡ್ ಆಗುತ್ತೆ ನಿಮಗೆ. ಒನ್ಸ್ ನೀವು ಲಗೇಜ್ ಡ್ರಾಪ್ ಮಾಡ್ತಾ ಮಾಡ್ತಾ ಬೋರ್ಡಿಂಗ್ ಪಾಸ್ ಇರುತ್ತೆ. ಇವಾಗ ಯಾವ ಗೇಟಲ್ಲಿ ಎನಿ ಟೈಮ್ ವಾಟ್ಸಪ್ಪಲ್ಲಿ ನಮಗೆ ಕಾಲ್ ಮಾಡಿ. ಓಕೆ, ಇನ್ ಕೇಸ್ ಇಲ್ಲಿ ಬಂದ್ಬಿಟ್ಟು ಆರಂಬರ್ಗಿಂದ ಇವಾಗ ಆರಂಬರ್ಗ್ ಹೋಗಿ ಸ್ಟೂಡೆಂಟ್ಸ್ ಎಲ್ಲ ಮಾಸ್ಕೋ ಫ್ಲೈ ಆಗ್ತೀರಾ, ನೀವೆಲ್ಲ ಬಂದು ದುಬೈಗೆ ಹೋಗ್ತೀರಾ, ಆಯ್ತಾ? ಇವನ್ ಅಲ್ಲಿ ಅಷ್ಟೇ ನಿಮಗೆ ಗೇಟ್ ನಂಬರ್ ಇರುತ್ತೆ. ಅಲ್ಲಿ ಹೋಗಿ ದುಬೈ ಆದ್ಮೇಲೆ 9 ಅವರ್ಸ್ 10 ಅವರ್ಸ್ ನಿಮಗೆ ಲೇ ಆಫ್ಸ್ ಇರುತ್ತೆ. ಓಕೆ, ನಥಿಂಗ್ ಟು ವರಿ, ಆರಾಮಾಗಿ ಕೂಲಾಗಿರಿ. ದುಬೈ ಲೈಕ್ ಮಿನಿ ಇಂಡಿಯಾದಂಗೆ ಇರುತ್ತೆ ನಿಮಗೆ ಅಲ್ಲಿ. ಸೊ ಆರಾಮಾಗಿ ಓಡ್ಕೊಂಡಿರಿ. ಅದಾದ್ಮೇಲೆ ಒಂದು 1 ಅವರ್ 2 ಅವರ್ಸ್ ಬಿಫೋರ್ ನಿಮ್ಗೆ ಅನೌನ್ಸ್ ಬರುತ್ತೆ. ಆಮೇಲೆ ನಿಮಗೆಲ್ಲ ಫ್ಲೈಟ್ ಯಾವ ಝೋನಲ್ಲಿ ಹೋಗ್ಬೇಕು, ಯಾವ ಗೇಟ್ಗೆ ಹೋಗ್ಬೇಕಂತ ಡೀಟೇಲ್ಸ್ ಬರುತ್ತೆ ನಿಮಗೆ. ಕಜಾನ್ಗೆ ಹೋಗೋದು ನಿಮ್ಮ ಫ್ಲೈಟ್ ನಂಬರ್ ಆಲ್ರೆಡಿ ನಿಮ್ಗೆ ಹತ್ರ ಇದೆಯಲ್ವಾ, ಆ ಫ್ಲೈಟ್ ನಂಬರ್ ಯಾವತ್ತೇ ಆಗಲಿ ನೀವು ಬೋರ್ಡ್ಸಲ್ಲಿ ಚೆಕ್ ಮಾಡುವಾಗ ಫ್ಲೈಟ್ ನಂಬರ್ ಚೆಕ್ ಮಾಡಿ, ಡಿಪಾರ್ಚರ್ ಟೈಮ್ ಚೆಕ್ ಮಾಡಿ, ಲೊಕೇಶನ್ ನೀವು ಯಾವ ಲೊಕೇಶನ್ಗೆ ಹೋಗ್ತಾ ಇದ್ದೀರಾ ಆ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಗೇಟ್ ನಂಬರ್ ಗೊತ್ತಾ, ಆ ಗೇಟ್ ನಂಬರ್ ಹತ್ರ ಹೋದ್ರೆ ನಿಮಗೆ ಡೈರೆಕ್ಟಾಗಿ ನಿಮಗೆ ಚೆಕ್ ಇನ್ ಆಗ್ತಾ ಇರುತ್ತೆ, ನಿಮಗೆ ಬೋರ್ಡಿಂಗ್ ಆಗ್ತಾ ಇರುತ್ತೆ. Okay, keep it in mind. ಆಮೇಲೆ ನಿಮಗೆ ಕಜಾನ್ ಒನ್ಸ್ ನಿಮಗೆ ಡೆಲ್ಲಿಗೆ ಹೋದ್ಮೇಲೆ ನಿಮ್ಗೊಂದು ಸ್ಲಿಪ್ ಕೊಡ್ತೀವಿ. ಸೊ ನಿಮಗೆ ಇವಾಗ ನಾವು ಆರಂಬರ್ಗ್ ಹೋಗುವಾಗ, and one more thing, Orenburg students ಬೇಗ ಬೇಗ ಡಿಪಾರ್ಚರ್ಸ್ ಮಾಡಿ. ನಾವು ಒನ್ಸ್ ನಾವು ಮಾಸ್ಕೋಗೆ ಇಳಿದಿದ ತಕ್ಷಣ ಯಾರು ಡಿಲೇ ಮಾಡಕ್ ಹೋಗ್ಬೇಡಿ, ಬೇಗ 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 ಎಲ್ಲರೂ ಎಕ್ಸಿಟ್ ಆಗಬೇಕಾಗುತ್ತೆ. ಅಂಡ್ ಒನ್ ಮೋರ್ ಥಿಂಗ್, ಅಲ್ಲಿ ಹೋಗ್ಬಿಟ್ಟು what is that immigrations ಅಲ್ಲಿ ಬಂದ್ಬಿಟ್ಟು, ರಷ್ಯಾದಲ್ಲಿ ನೀವು ಯಾರೇ ಹೋಗಿ ಇಮಿಗ್ರೇಷನ್ಸ್ are very strict, ಆಯ್ತಾ? ನಿಮ್ಗೆ ಎಲ್ಲ ಡಾಕ್ಯುಮೆಂಟೇಷನ್ಸು, ಒರಿಜಿನಲ್ ಡಾಕ್ಯುಮೆಂಟೇಷನ್ಸ್ ಎಲ್ಲ ಪ್ರಾಪರ್ ಇಟ್ಕೊಬೇಕು. ನೀವು ಯುರೋಪ್ಗೆ ಹೋಗಿ, ನೀವು ಬೇರೆ ಎಲ್ಲೇ ಹೋಗ್ಲಿ, ನಿಮ್ಗೆ ಇಮಿಗ್ರೇಷನ್ ತುಂಬ ಈಸಿಯಾಗಿರುತ್ತೆ. ರಷ್ಯಾ ಮತ್ತು ಅಮೆರಿಕಾದು ಬಂದ್ಬಿಟ್ಟು ತುಂಬ ಡಿಫಿಕಲ್ಟ್ ಇರುತ್ತೆ ಇಮಿಗ್ರೇಷನ್ಸು. ನೀವು ಪ್ರಾಪರಾಗಿ ಡೀಟೇಲ್ಸ್ ಕೊಡಬೇಕಾಗುತ್ತೆ. ಆಮೇಲೆ ಟ್ರಾನ್ಸ್ಲೇಷನ್ ಇಟ್ಕೊಂಡಿದ್ರಲ್ಲ, ಯಾಂಡೆಕ್ಸ್ ಆ್ಯಪ್ ಎಲ್ಲರೂ ಡೌನ್ಲೋಡ್ ಮಾಡ್ಕೊಂಡಿದ್ರಲ್ಲ, ಸೊ ಇನ್ ಕೇಸ್ ಯಾರ ಹತ್ರ ಮಾತಾಡ್ಬೇಕಂತ ಹೇಳಿದ್ರೆ ಈಗ ಜಸ್ಟ್ ಸ್ಪೀಕರ್ ಇಟ್ಕೊಂಡು ನೀವು ಮಾತಾಡಿ, that's translate ಮಾಡಿ ತೋರಿಸಿ. ಇನ್ ಕೇಸ್ ನೀವು ದಾರಿ ತಪ್ಪೋಗಿದ್ದಾರೆ, ಹೇಳೋಕ್ಕಾಗಲ್ಲ ಮಾಸ್ಕೋಲ್ಲಿ. ಇನ್ ಕೇಸ್ ನಿಮಗೆ ಯಾವುದು ನಾವು ಕಾಂಟ್ಯಾಕ್ಟ್ ಸಿಕ್ಕಿಲ್ಲ, ನಥಿಂಗ್ ಟು ವರಿ. ನಿಮ್ಗೆ ಯಾವ ಗೇಟ್ ನಂಬರ್ ಮೆನ್ಷನ್ ಇರುತ್ತೋ ಆ ಗೇಟ್ ನಂಬರ್ ಬಂದರೆ ಎಲ್ಲರೂ ಪ್ರತಿಯೊಬ್ಬರು ಅಲ್ಲೇ ಬರ್ತಾರೆ. Okay, keep it in mind. ಆಮೇಲೆ ಇಮಿಗ್ರೇಷನ್ಸ್ ಅಲ್ಲಿ ವೆರಿ ಇಂಪಾರ್ಟೆಂಟ್, ಅವ್ರು ಏನು ಕ್ವಶನ್ ಕೇಳ್ತಾರೋ ಅದಕ್ಕೆ ಮಾತ್ರ ಆನ್ಸರ್ ಮಾಡಿ, ಅನ್ವಾಂಟೆಡ್ ಥಿಂಗ್ಸ್ ಮಾತಾಡೋಕೆ ಹೋಗ್ಬಾರ್ದು ನಾವು. And one more thing, immigrations ಅಲ್ಲಿ ಪೊಲಿಟಿಕ್ಸ್ ಆಗಲಿ, ಇಂಡಿಯಾ ಆಗಲಿ, I love Russia ಅದೆಲ್ಲ ಮಾತಾಡೋಕೆ ಹೋಗ್ಬಾರ್ದು. ಸೊ ಏನಿದೆಯೋ ಅದು ಮಾತ್ರ ಮಾತಾಡ್ಬೇಕು. ಕೆಲವು ಸರಿ ಏನಾಗುತ್ತೆ ಅಂದ್ರೆ ನಿಮಗೆ you have time, ಇವಾಗ ನಿಮ್ಮ ಕಜನ್ಗೆ ಹೋಗ್ತಿರಲ್ಲ, ಇವಾಗ ಆಲ್ಮೋಸ್ಟ್ 4 ಅವರ್ 5 ಅವರ್ ಆದ್ರೂ ನೀವು ಆಚೆ ಬರೋವರೆಗೂ ಕೋರ್ಡಿನೇಟರ್ಸ್ ಅವೈಲೇಬಲ್ ಇರ್ತಾರೆ, they'll come, they'll pick up. ಎಲ್ಲ ನಂಬರ್ಸ್ ಎಲ್ಲ ನಿಮ್ಗೆ ಶೇರ್ ಮಾಡಿರ್ತೀನಿ. ಬಟ್ ಆರಂಬರ್ಗ್ ಹುಡುಗರಿಗೆ ಹೇಳ್ತಾ ಇದ್ದೀನಿ, ಮಾಸ್ಕೋಲ್ ಹೋಗಿದ ತಕ್ಷಣ ಫಸ್ಟ್ ಇಮಿಡಿಯೇಟ್ ಆದಷ್ಟು ಬೇಗ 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 ಎಕ್ಸಿಟ್ ಆಗ್ತಾ ಇರಿ, ಆಯ್ತಾ? ಅಲ್ಲಿ ಇಮಿಗ್ರೇಷನ್ ಹತ್ರ ಬಂದಾಗ ನಿಮ್ಮಷ್ಟು ನೀವು ಸೈಲೆಂಟಾಗಿ ಆಚೆ ಬರ್ತಾ ಇರಿ. ನೀವೆಲ್ಲ ಗುಂಪು ಕಟ್ಕೊಂಡು ಮಾತಾಡೋಕೆ ಹೋಗ್ಬೇಡಿ ಇಮಿಗ್ರೇಷನ್ಸ್ ಹತ್ರ. ಫ್ಲೈಟಿಂದ ಇಳಿದ ಮೇಲೆ ಯಾರೂ ಇಮಿಗ್ರೇಷನ್ ಮುಗಿಸ್ಕೊಂಡು ಆಚೆ ಬರೋವರೆಗೂ ಗ್ರೂಪಲ್ಲಿ ಮಾತಾಡೋಕೆ ಹೋಗ್ಬೇಡಿ. ಇನ್ ಕೇಸ್ ಗ್ರೂಪಲ್ಲಿ ನೀವು ಇದು ಮಾಡಿದ್ರೆ ನಿಮ್ಗೆ ಫ್ಲೈಟ್ ಇಳ್ದಾಗಿಂದು ನಿಮ್ಗೆ ಇಮಿಗ್ರೇಷನ್ಸ್ವರೆಗೂ ವಾಚ್ ಡಾಗ್ಸ್ ಇರ್ತಾರೆ, ಟೋಟಲ್ ಎಲ್ಲ ಕಡೆ ಇರ್ತಾರೆ, ನಿಮ್ಗೆ ಗೊತ್ತಾಗೋದಿಲ್ಲ ನಿಮಗೆ. ಸೊ ಇಮಿಡಿಯೇಟಾಗಿ ಇಲ್ಲಿಂದ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ಯಾರು ಡೌಟ್ಫುಲ್ ಆಗಿದ್ರೆ ಹೇಳ್ಕೊಳ್ಳಿ ಅಂತ. ಕುಳಿಸ್ಕೊಂಡ್ರೆ 3 ಅವರ್ ಕುಡ್ಸ್ಕೊಂತಾರೆ, 4 ಅವರ್ ಕುಡ್ಸ್ಕೊಂತಾರೆ. ನಿಮ್ಮನ್ನ ಅಲ್ಲಿ ಕುಡ್ಸ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ, ನೀವು ಪ್ರಾಪರಾಗಿ ಆನ್ಸರ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ, ನಿಮ್ಮ ಫ್ಲೈಟ್ ಮಿಸ್ ಆದ್ರೆ ಮತ್ತೆ ಇನ್ನೊಂದು ಫ್ಲೈಟ್ ಬುಕ್ ಮಾಡಬೇಕಾಗುತ್ತೆ ನಿಮಗೆ ಮಾಸ್ಕೋಯಿಂದ ಆರಂಭರ್ಗೆ. ಸೊ ಅದರಿಂದ ಮೇಕ್ ಶ್ಯೂರ್ ಬೇಗ ಬೇಗ 1 ಅವರ್ ನಾವು ಮುಗಿಸ್ಕೊಂಡ್ಬಂದ್ಬಿಡ್ಬೋದು, ಆಯ್ತಾ? ಇನ್ ಕೇಸ್ ಇಮಿಗ್ರೇಷನ್ ಸರ್ ನಿಮ್ಮ ಪಾಸ್ಪೋರ್ಟ್ ಕೇಳ್ಕೊಂಡು "Come, we need to speak you" ಅಂತ ಹೇಳಿದ್ರೆ, ನಿಮ್ಗೆಲ್ಲ ಡಾಕ್ಯುಮೆಂಟ್ಸ್ ಪ್ರಾಪರ್ ಆಗಿರ್ಬೇಕು. ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಪ್ರಾಪರ್ ಆಗಿ ಇಟ್ಕೊಂಡು ಅವ್ರ ಮುಂದೆ ಪ್ರೊಡ್ಯೂಸ್ ಮಾಡಿದ್ರೆ ಅಂತ ಹೇಳಿದ್ರೆ, ಆಮೇಲೆ ಫ್ಲೈಟ್ ಟಿಕೆಟ್ ಎರಡು ಇದೆಯಲ್ಲ ನಿಮಗೆ. ಸಿ, ಡೆಲ್ಲಿ ಟು ಮಾಸ್ಕೋ ಇದೆ. ಮಾಸ್ಕೋಯಿಂದ ನಮಗೆ ಆರಂಬರ್ಗೆ 2 ಅವರ್ಸಲ್ಲಿ ಫ್ಲೈಟ್ ಇದೆ, ನಿಮಗೆ 3 ಅವರ್ಸಲ್ಲಿ ಫ್ಲೈಟ್ ಇದೆ, ಆಯಿತಾ? ಅದನ್ನು ನೀವು ಅಪ್ಡೇಟ್ ಮಾಡ್ಕೊಬೇಕಾಗುತ್ತೆ. Just half an hour wait ಮಾಡಿ, ಸುಮ್ಮನೆ ಕುಳಿಸ್ತಾರೆ, ಬಂದು ಎಲ್ಲ ಕ್ವಶನ್ ಮಾಡ್ತಾರೆ ನಿಮಗೆ. ಆಮೇಲೆ ಎಲ್ಲ ಡೀಟೇಲ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಡಿ. Sir, I have a flight sir, I need to travel soon sir, if anything there please cross check ಅಂತ ಹೇಳಿ ಅವ್ರಿಗೆ, ಆಯಿತಾ? ಹೇಳಿದ್ರೆ ಅಂತ ರಿಕ್ವೆಸ್ಟ್ ಮಾಡಿದ್ರೆ ಖಂಡಿತ ಬಿಟ್ಟೇ ಬಿಡ್ತಾರೆ. ಸ್ಟೂಡೆಂಟ್ಸ್ ಅಲ್ವಾ, ಖಂಡಿತ ಬಿಟ್ಟೇ ಬಿಡ್ತಾರೆ. ಬಟ್ ಅನ್ನೋನ್ ಪೀಪಲ್ಸ್ ಹತ್ರ ಮಾತಾಡೋಕೆ ಹೋಗ್ಬೇಡಿ. ಒನ್ ಥಿಂಗ್, ನಿಮ್ಮ ಮಾಸ್ಕೋದಲ್ಲಿ ಇಮಿಗ್ರೇಷನ್ ಕ್ಲಿಯರ್ ಆಗೋವರೆಗೂ ಅನ್ನೋನ್ ಪೀಪಲ್ಸ್ ಹತ್ರ ಮಾತಾಡೋಕೆ ಹೋಗ್ಬೇಡಿ. ಇನ್ ಕೇಸ್ ಇಮಿಗ್ರೇಷನ್ಸಲ್ಲಿ ನೀವು ಏನಾದರೂ ಕುತ್ಕೊಂಡ್ರೆ ಕೂಡ ಯಾರಾದರೂ ನಮ್ಮ ಇಂಡಿಯನ್ಸ್ ಯಾರಾದ್ರು ಇರ್ತಾರೆ ನಿಮಗೆ, ಬಂದ್ಬಿಟ್ಟು ನಿಮ್ಮ ಹತ್ರ ಮಾತಾಡಿದ್ರೆ ಮೇಕೋ ಹಿಂದಿ ನೈ ಪತಾಯ ಅನ್ಬಿಡಿ. ನೀವು ಯಾರೇ ಅದು ಮಾತಾಡೋಕೆ ಹೋಗ್ಬೇಡಿ. ಯಾಕಂದ್ರೆ ನಿಮ್ಗೊಂದು ರೂಮಲ್ಲಿ ಕುಳಿತಿರ್ತಾರೆ, ನಿಮ್ ನಾಲ್ಕೈದು ಜನ ಇರ್ತಾರೆ, ಎಲ್ಲ ಪ್ರತಿಯೊಂದೂ ಒಂದು 2 ಮಿನಿಟ್ಸ್. ಓಕೆ, ಸೊ ಕ್ಯಾಮ್ರಾದಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಇನ್ ಕೇಸ್ ಏನಾದ್ರು ಅಲ್ಲಿ ಹೋಗ್ಬಿಟ್ಟು ನೀವು ಯಾರ ಹತ್ರನೂ ಮಾತಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ then ನಿಮ್ಮನ್ನ ಎಕ್ಸ್ಟೆಂಡ್ ಇನ್ನೊಂದು ಎಕ್ಸ್ಟೆಂಡ್ ಮಾಡ್ತಾರೆ. 2 ಮಿನಿಟ್, ಏಕ್ ಮಿನಿಟ್, ಏಕ್ ಮಿನಿಟ್, ಹೋಗಿ 2 ಮಿನಿಟ್, ಹೋಗಿ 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 ಹೋಗಿ, ಏಕ್ ಮಿನಿಟ್ ಹೋಗಿ. ಓಕೆ, ಸೊ ಅದರಿಂದ ಇಮಿಗ್ರೇಷನ್ಸಲ್ಲಿ ತುಂಬ ಕೇರ್ಫುಲ್ ಆಗಿರಿ, ಆಯಿತಾ? ಇಮಿಗ್ರೇಷನ್ ಮುಗಿಸ್ಕೊಂಡು ಬೇಗ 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 ಆಚೆ ಬರ್ತಾ ಇರಬೇಕು. ಇನ್ ಕೇಸ್ ಹೋಲ್ಡ್ ಮಾಡ್ಕೊಂಡ್ರು ನೀವು ಇದೆಲ್ಲ ಡೀಟೇಲ್ಸ್ ಕೊಟ್ಬಿಟ್ಟು you can just exit, don't worry. ನೀವು ಆಚೆ ಬರೋವರೆಗೂ ಮಾಸ್ಕೋದಲ್ಲಿ ಹೋಗಿದ ತಕ್ಷಣ ಡಾಕ್ಟರ್ ವಿವೇಕ್ ಅಂತ ಒಬ್ಬರು ಬಂದಿರ್ತಾರೆ. ಸೊ ಅವರೆಲ್ಲ ಅಲ್ಲಿ ಬಂದ ತಕ್ಷಣ ನಿಮಗೆ ರಿಫ್ರೆಶ್ಮೆಂಟ್ ಎಲ್ಲ ಪ್ರತಿಯೊಂದು ಪ್ರೊವೈಡ್ ಮಾಡ್ತಾರೆ. ಅಲ್ಲಿಂದ ಡೈರೆಕ್ಟಾಗಿ will be flying to Orenburg. ಅಲ್ಲಿಂದ ಜಸ್ಟ್ 1.5 ಅವರ್ ಅಷ್ಟೇ ನಿಮಗೆ ಜರ್ನಿ. ಓಕೆ, ಸೊ ನೀವು ಅಷ್ಟೇ ಕಜಾನ್ಗೆ ಬರ್ತೀರಾ, 5:30ಗೆಲ್ಲ ನೀವು ಕಜಾನ್ ರೀಚ್ ಆಗ್ತೀರಾ. ನಾವು ಅರೌಂಡ್ 4 ಓ ಕ್ಲಾಕ್ ನಾವು ಆರಂಬರ್ಗ್ ರೀಚ್ ಆಗ್ತೀವಿ. ಸೊ ಅಷ್ಟೇ ಡಿಫ್ರೆನ್ಸ್, 1.5 ಅವರ್ ಡಿಫ್ರೆನ್ಸ್ ಇರುತ್ತೆ. ಓಕೆ, ಇನ್ನೇನಾದ್ರೂ ಡೌಟ್ಸ್ ಇದೆ, ಡಾಕ್ಯುಮೆಂಟ್ಸ್ ಎಲ್ಲ ಪ್ರಾಪರ್ ಆಗಿ ಗೊತ್ತಾಯ್ತಲ್ಲ ಹೆಂಗೆ ಇಟ್ಕೋಬೇಕು? Documents are very important. ನಿಮ್ಮ passports are very. And one more thing, ನಿಮಗೆ ಇಮಿಗ್ರೇಷನ್ಸ್ ಅಲ್ಲಿ ರಷ್ಯಾದಲ್ಲಿ ಆಚೆ ಬಂದಿದ ತಕ್ಷಣ, ನೀವು ರಷ್ಯಾದಿಂದ ಆಚೆ ಬಂದ ಒಳಗಡೆ ಇಮಿಗ್ರೇಷನ್ ಒಂದು ಚಿಕ್ಕ ಸ್ಲಿಪ್ಪು ಸೀಲು ಸಿಗ್ನೇಚರ್ ಕೊಡ್ತಾರೆ.
ಪಾಸ್ಪೋರ್ಟ್ ಇದೆಯಾ?
ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಂಡು ಹೋಗ್ಬೇಡಿ. ಇನ್ ಕೇಸ್ ಏನಾದರೂ ನೀವು ಅದು ಮಿಸ್ ಮಾಡ್ಕೊಂಡ್ರೆ 50,000 ರುಪೀಸ್ ಫೈನ್ ಆಗ್ತಾರೆ ನಿಮಗೆ. ಸೊ ಅದರಿಂದ ನೀವು ಇಮಿಗ್ರೇಷನ್, ಯಾಕಂದ್ರೆ ನಿಮಗೆ ವೀಸಾ ಎಕ್ಸ್ಟೆನ್ಷನ್ ಮಾಡಬೇಕಲ್ಲ, ಆವಾಗ ಒಂದು ಚಿಕ್ಕ ಸ್ಲಿಪ್ ಕೊಟ್ಟಿರ್ತಾರೆ. ಯಾವುದೇ ಕಾರಣಕ್ಕೂ ಮರೆಯಕ್ಕೆ ಹೋಗ್ಬೇಡಿ. It's very important. Okay, ಚಿಕ್ಕ ಪೇಪರ್ ಸೀಲ್ ಕೊಟ್ಟಿರ್ತಾರೆ.
ಅದು ಖಾಲಿ ಪೇಪರ್ ತರ ಇರುತ್ತೆ, ರಫ್ ಪೇಪರ್ ಇರುತ್ತಲ್ವಾ, ಚಿಕ್ಕದು ರಿಸಿಪ್ಟ್ ಇರುತ್ತಲ್ಲ, ಆ ತರ ಇರುತ್ತೆ, ಆಯ್ತಾ?
ಎನಿ ಟೈಮ್ ವಾಟ್ಸಪ್. ಆಮೇಲೆ VPN on ಮಾಡ್ಕೊಂಡಿದ್ದೀರಾ ಎಲ್ಲರೂ? VPN download ಮಾಡ್ಕೊಂಡಿದ್ದೀರಾ? Make sure VPN, ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ನಿಮಗೆ ವಾಟ್ಸಪ್ಪು, ಇನ್ಸ್ಟಾ ಇದೆಲ್ಲ ಪ್ರತಿಯೊಂದು ನಿಮಗೆ ಇರೋದಿಲ್ಲ. ಸೊ ಅದರಿಂದ VPN download ಮಾಡ್ಕೊಳ್ಳಿ.
Jump jump.
VPN jump ಜಂಪ್ ನಮಗೆ ವಿದ್ಯಾ ಬೆಳಗ್ಗೆ ಎಲ್ಲ ಕಲ್ಸ್ಕೊಟ್ಟಿದ್ರು, ಆಯ್ತಾ? ಅಲ್ಲಿ ಹೋಗಿದ್ದೆ ವಾಟ್ಸಪ್ ಇದಿರುತ್ತೆ. Okay, any doubts? Okay, parents ಹತ್ರ ಮಾತಾಡ್ಕೊಳ್ಳಿ ಎಲ್ಲಾನು. ಓಕೆ, ಲಾಸ್ಟ್ ಟೈಮಲ್ಲಿ ಬಾಯ್ ಹೇಳ್ಕೊಳ್ಳಿ. Will get inside.
Okay, ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊತ್ತೆಲ್ಲ ಗೈಡೆನ್ಸ್ ಕೂಡ ಆಯಿತು. ಅಷ್ಟೊತ್ತಿಗೆಲ್ಲ ಫ್ಲೈಟ್ ಟೈಮ್ ಆಯಿತು ಅಂತ ಕೂಡ ಎಲ್ಲ ಲಗೇಜ್ ಎಲ್ಲ ತಗೊಂಡು ಸ್ಟೂಡೆಂಟ್ಸು ಒಬ್ರೊಬ್ಬರಾಗೆ ಲೈನಾಗೆ ಹೊರಗಡೆ ಹೊರ್ತಾಯಿದ್ರು ಚೆಕಪ್ಗೆ. ಇನ್ನು ನಮಗಂತೂ ಹೊರಗಡೆ ಎಂಟ್ರಿ ಇಲ್ಲ, ಇದೇ ಲಾಸ್ಟ್ ನಮ್ಮದು ವಿಸಿಟರ್ ಪ್ಲೇಸು. ಇಲ್ಲೇ ನಾವು ನೋಡ್ಕೊಂಡು ಲಾಸ್ಟಲ್ಲಿ ಮಗಳಿಗೆ ಒಂದ್ಸಲಿ ಆಯ್ ಬಾಯ್ ಹೇಳ್ಕೊಂಡು ಸರಿ ಅಂತ ಅವರು ಹೊರಗಡೆ ಹೊರಟ್ರು. ಒಳಗಡೆ ಇನ್ನೆಷ್ಟೊತ್ತು ನಾವಲ್ಲಿ ನೀನು ವೆಯ್ಟ್ ಮಾಡೋಕ್ಕಾಗಲ್ಲ, ಅಲ್ಲಿ ಸಮಯ 7:15 ಆಗೋಗಿತ್ತು. 3 ಗಂಟೆಯಿಂದ ವೆಯ್ಟ್ ಮಾಡ್ದು.
ಎಲ್ಲ ಒಬ್ಬೊಬ್ಬರಾಗೆ ಲಗೇಜ್ ತಗೊಂಡು ಹೋಗ್ತಾ ಇದ್ದಾರೆ. ನಾವು ಸರಿ ಹೊರಟು, ಇನ್ನೇನು ಟೈಮ್ ಆಯ್ತು ಅಂತ. ಹೊರಗಡೆ ಬಂದರೆ ನಮ್ಮ ಬೆಂಗಳೂರು ವ್ಯೂಸ್ ಅಂತ ಸಖತ್ತಾಗಿತ್ತು ಏರ್ಪೋರ್ಟು. ನೋಡಿ, ಇದು ಟರ್ಮಿನಲ್ 1. ನೈಟಲ್ಲಂತೂ ಲೈಟಿಂಗ್ಸ್ ದಗ ದಗ ಅಂತ ಉರಿತಾ ಇದಾವೆ ಹಂಗೇನೆ. ನೋಡೋಕೆ ಮಾತ್ರ ತುಂಬ ಸೂಪರ್ ಆಗಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಇವತ್ತಿನ ವೀಡಿಯೋ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ.